ಡಾಕ್ಟರ್ ರಾಜ್ಕುಮಾರ್ ಅವರ ಕಂಚಿನ ಪುತ್ಥಳಿ ಮತ್ತೊಮ್ಮೆ ಅನಾವರಣಗೊಂಡಿದೆ ದೊಡ್ಡಬಳ್ಳಾಪುರದಲ್ಲಿ. ದೊಡ್ಡಬಳ್ಳಾಪುರ ನಗರಸಭೆಯ ವತಿಯಿಂದ ನಲವತ್ತು ಲಕ್ಷ ರೂಪಾಯಿಗಳ ವೆಚ್ಚದಲ್ಲಿ ಜೀರ್ಣೋದ್ಧಾರಗೊಂಡಿರ್ತಕ್ಕಂಥ ಪುತ್ಥಳಿಯನ್ನ ಮತ್ತೊಮ್ಮೆ ಅನಾವರಣಗೊಳಿಸಲಾಗಿದೆ.
Shri Shri hat trick hero Shivaraj Kumar ಅವರು ಪದ್ಮಭೂಷಣ್ ಡಾಕ್ಟರ್ ರಾಜ್ಕುಮಾರ್ ಅವರ ಕಂಚಿನ ಪ್ರತಿಮೆಗೆ ಮಾಲಾರ್ಪಣೆಯನ್ನು ಮಾಡ್ತಾ ಇದ್ದಾರೆ. ಶಿವರಾಜ್ ಕುಮಾರ್ ಅವರು ಅವರ ಜೊತೆಗೂಡಿ ಕಂಚಿನ ಪ್ರತಿಮೆಗೆ ಮಾಲಾರ್ಪಣೆಯನ್ನು ಮಾಡ್ತಾ ಇದ್ದಾರೆ.
ವೇದಿಕೆ ಮೇಲೆ ಗೊಂದಲ ಮಾಡ್ಕೋಬೇಡಿ, ದಯಮಾಡಿ ಎಲ್ಲರೂ ಕುಳಿತುಕೋಬೇಕು. ದೊಡ್ಡಬಳ್ಳಾಪುರದ ಕನ್ನಡ ಕುಲಕೋಟಿಯ ಪರವಾಗಿ ಶಾಸಕರಾದಂತಹ ಧೀರಜ್ ಮುನಿರಾಜುರವರು ಶಿವಣ್ಣ ದಂಪತಿಗಳನ್ನ ಅಭಿನಂದಿಸ್ತಾ ಇದ್ದಾರೆ. ಅದಾದ ಮೇಲೆ ಕೆಪಿಸಿಸಿ ಸದಸ್ಯರಾದಂತ ಮುನ್ರಾಜು ಅವರು ಶಿವಣ್ಣ ಅವರಿಗೆ ಮಾಲಾರ್ಪಣೆಯನ್ನು ಮಾಡ್ತಿದ್ದಾರೆ.
ಶಿವಣ್ಣವರು ಮತ್ತು ಗೀತಾ ಶಿವರಾಜ್ ಕುಮಾರ್ ಅವರಿಗೆ ಅಭಿನಂದನೆಯನ್ನ ಸಲ್ಲಿಸ್ತಾ ಇದ್ದಾರೆ. ಗೀತಾ ಶಿವರಾಜ್ ಕುಮಾರ್ ಅವರಿಗೆ ತಾಲೂಕು ಶಿವರಾಜ್ ಕುಮಾರ್ ಕನ್ನಡ ಸೇನಾ ಸಮಿತಿಯಿಂದ ಬಾಗಿನ ಸನ್ಮಾನ ಕಾರ್ಯಕ್ರಮ ಇದೆ, ದಯಮಾಡಿ ನೆರವೇರಿಸಿಕೊಡ್ಬೇಕು ಅಂತ ಕೋರ್ಕೊಳ್ತಾರೆ. ದಯಮಾಡಿ ಬನ್ನಿ ಪ್ಲೀಸ್.
ಕನ್ನಡ ಕುಲಕೋಟಿ ಹೃದಯದಿ ನೆಲೆಸಿದ ಕನ್ನಡ ಕುವರ ರಾಜಕುಮಾರ, ಕನ್ನಡ ಕುವರ ರಾಜಕುಮಾರ, ಅಮರ ಕೀರ್ತಿ ನೀನಾದೆ ಪದ್ಮಭೂಷಣ, ಪದ್ಮಭೂಷಣ. ಕನ್ನಡ ರಸಿಕರಿಗೆ ಹೊಸೌಗಣ, ಒಲವಿನ ತಾಯಿಯ ಮಡಿಲಲ್ಲಿ ಬೆಳಗಿದ
ದಯಮಾಡಿ ದಯಮಾಡಿ ಯಾರು ಕೂಡ ಶಿವಣ್ಣವರು ಎಲ್ಲರ ಜೊತೆ ಮಾತನಾಡ್ತಾರೆ, ಆಮೇಲೆ ದಯಮಾಡಿ ಗೊಂದಲ ಮಾಡಬೇಡಿ. ದಯವಿಟ್ಟು ವೇದಿಕೆ ಸಾಕಷ್ಟು ಜನ ವೇದಿಕೆ ಮೇಲೆ ಇರ್ಲಿಕ್ಕೆ ಸಾಧ್ಯ ಇಲ್ಲ, ದಯಮಾಡಿ ಸಹಕರಿಸಿ. ಇದೀಗ ಸಭೆಯನ್ನು ಉದ್ದೇಶಿಸಿ
ಕುಮಾರ್ ಅವರ ಒಂದು ಅಮೃತ ಹಸ್ತದಿಂದ ಅವರು ಗೀತಕ್ಕ ಅವರು ಇವತ್ತು ನಮ್ಮೆಲ್ಲರ ತಾಲೂಕು ಶಿವರಾಜ್ ಕುಮಾರ್ ಕನ್ನಡ ಸೇನಾ ಸಮಿತಿ ಮತ್ತು ಎಲ್ಲ ಕನ್ನಡ ಪರ ಸಂಘಟನೆಗಳ ಕರೆಗೆ ಹೋಗುಟ್ಟು ಇವತ್ತು ಕಾರ್ಯಕ್ರಮಕ್ಕೆ ಬಂದು ಅವರ ಅಮೃತ ಹಸ್ತದಿಂದ ಈ ಪುತ್ಥಳಿಯನ್ನ ಉದ್ಘಾಟನೆ ಮಾಡಿದ್ದಾರೆ. ಇವತ್ತು ನಗರಸಭೆ ವತಿಯಿಂದ ಹಣ ನಲವತ್ತು ಲಕ್ಷ ವೆಚ್ಚದಲ್ಲಿ ಪುನರ್ ನಿರ್ಮಾಣಗೊಂಡು ಉನ್ನತೀಕರಿಸಿರುವಂತಹ ಈ ಸರ್ಕಲ್ಗೆ ಮಾನ್ಯ ನಗರಸಭೆಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಸ್ಟ್ಯಾಂಡಿಂಗ್ ಕಮಿಟಿ ಅಧ್ಯಕ್ಷರು ಮತ್ತು ಮೂವತ್ತೊಂದು ಜನ ಸದಸ್ಯರಿಗೆ ನಾನು ತಾಲೂಕಿನ ಜನತೆಯ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನ ಈ ವೇದಿಕೆ ಮುಖಾಂತರ ಸಲ್ಲಿಸ್ತಾ, ಕೋಟ್ಯಾಂತರ ಕನ್ನಡಾಭಿಮಾನಿಗಳು ಈ ಕುಟುಂಬದ ಅಭಿಮಾನಿಗಳಾಗಿ ಈ ಕುಟುಂಬದಲ್ಲಿ ಡಾಕ್ಟರ್ ರಾಜ್ಕುಮಾರ್ ರವರು, ಡಾಕ್ಟರ್ ಶಿವರಾಜ್ ಕುಮಾರ್ ರವರು, ರಾಘವೇಂದ್ರ ರಾಜ್ಕುಮಾರ್ ರವರು, ಡಾಕ್ಟರ್ ಪುನೀತ್ ರಾಜ್ಕುಮಾರ್ ರವರ ಅಭಿಮಾನಿಗಳಾಗಿ ವಿವಿಧ ರೀತಿಯಲ್ಲಿ ಕೋಟ್ಯಾಂತರ ಜನದಲ್ಲಿ ಲಕ್ಷಾಂತರ ಜನ ಅಭಿಮಾನಿಗಳು ನಮ್ಮ ದೊಡ್ಡಬಳ್ಳಾಪುರ ತಾಲೂಕು ಹಾಗೂ ನಗರದಲ್ಲಿ ಕನ್ನಡ ಪರ ಅಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಇರುವಂತದ್ದು. ಅಂತ ಒಂದು ಸಣ್ಣ ವಿಷಯವನ್ನ ಈ ವೇದಿಕೆ ಮುಖಾಂತರ ಹೇಳ್ತಾ ನಾನು ನಿಮಗೆ ಧನ್ಯವಾದಗಳನ್ನ ತಿಳಿಸ್ತಾ, ನಾನು ಹುಟ್ಟಿದ್ದು ಸಾವಿರದ ಒಂಬೈನೂರ ತೊಂಬತ್ತೆರಡನೇ ವರ್ಷ. ನನ್ನ ಜೀವನದಲ್ಲಿ ಮೊದಲನೇ ಪಿಕ್ಚರ್, ನಮ್ಮ ತಂದೆಯವ್ರು ಕರ್ಕೊಂಡು ಹೋಗಿದ್ ಮೊದಲನೇ ಮತ್ತು ಕಡೆಯ ಪಿಕ್ಚರ್ ಜನುಮದ ಜೋಡಿ ಪಿಕ್ಚರ್. ತೊಂಬತ್ತಾರನೇ ವರ್ಷದಲ್ಲೇ ನಮ್ಮ ಶಿವಣ್ಣವರ ಜನುಮದ ಜೋಡಿ ಪಿಕ್ಚರ್ ನೋಡಿದಂಥದ್ದು. ಎಲ್ರಿಗೂ ಏನು ಅಕ್ಟೋಬರ್ ಇಪ್ಪತ್ತಾರನೇ ತಾರೀಕು ನಮ್ಮ ಪುನೀತ್ ರಾಜ್ಕುಮಾರ್ ಅವರು, ಅಪ್ಪು ಅವರು ನಮ್ಮ ದೊಡ್ಡಬಳ್ಳಾಪುರದ ಘಾಟಿ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಅವತ್ತು ಬಂದ್ರು. ಈ ಎಲ್ಲ ನಗರಸಭಾ ಸದಸ್ಯರು ಅವತ್ತು ನಗರಸಭೆ ಅಧ್ಯಕ್ಷರ ಚುನಾವಣೆ ಆಯ್ಕೆ ಇತ್ತು ಸರ್. ನಮ್ಮ ಲಕ್ಷ್ಮೀ ನಾರಾಯಣ ಅವರು, ಸುಧಾ ಲಕ್ಷ್ಮೀ ನಾರಾಯಣ ಅವರು ಅವತ್ತೇ ಆಯ್ಕೆ ಆಗಿ ಡೇಟು ಸಮೇತ ನಂಗೆ ಜ್ಞಾಪಕ ಇದೆ, ಅಕ್ಟೋಬರ್ ಇಪ್ಪತ್ತಾರನೇ ತಾರೀಕು. ಅವತ್ತು ಬಂದಾಗ ನಮ್ ಚೌಡರಾಜ್ ಅವ್ರು ಕರೆದ್ರು ಅವತ್ತು, ಹಣ ಬನ್ರಿ ಹಿಂಗೆ ನಮ್ಮ ವಸಂತ ಚೌಡರಾಜ್ ಅವರೆಲ್ಲ, ಇಲ್ಲ ಹಿಂಗ ಎಲೆಕ್ಷನ್ ಇದೆ ಬರಕ್ಕಾಗಲ್ಲ ಅಂತ ಹೇಳಿದ್ವಿ. ಅದಾದ ನಂತರ ಮೂರ್ ದಿನಗಳಲ್ಲಿ ಆಗ್ಬಾರ್ದಂತ ಒಂದು ಅನಾಹುತ ಆಯ್ತು. ಹಾಗಾಗಿ ಹೆಚ್ಚಿನ ರೀತಿ ಅಭಿಮಾನಿಗಳು ನಿಮ್ ಇಡೀ ಕುಟುಂಬಕ್ಕೆ ನಮ್ಮ ದೊಡ್ಡಬಳ್ಳಾಪುರದ ಅಭಿಮಾನಿಗಳ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳು ಹಾಗೂ ನಮನಗಳು ಸರ್, ಬಂದು ಈ ಕಾರ್ಯಕ್ರಮ ಉದ್ಘಾಟನೆ ಮಾಡಿದ್ದಕ್ಕೆ. ಡಾಕ್ಟರ್ ರಾಜ್ಕುಮಾರ್ ಅವರಿಗೆ, ಡಾಕ್ಟರ್ ರಾಜ್ಕುಮಾರ್ ಅವರಿಗೆ, ಕರುನಾಡ ಚಕ್ರವರ್ತಿ ಶಿವಣ್ಣ ಅವರಿಗೆ, ಕರುನಾಡ ಚಕ್ರವರ್ತಿ ಶಿವಣ್ಣ ಅವರಿಗೆ, ಪುನೀತ್ ರಾಜ್ಕುಮಾರ್ ಅವರಿಗೆ.
ಡಿಎಸ್ಪಿ ರವಿ ಸರ್ ಮ್ಯಾಲಕ್ಕೆ ಬರಬೇಕು ವೇದಿಕೆ ಮೇಲೆ. D S P Ravi sir.
ನಮ್ಮ ರಾಜ್ಯದ ಹಾಗೂ ನಮ್ಮ ದೇಶದ ಆರಾಧ್ಯ ದೈವ ಅಂತಾನೆ ಹೇಳ್ಬೋದು. ಡಾಕ್ಟರ್ ರಾಜ್ಕುಮಾರ್ ಅವರ ಹೆಸರು ವಿಶ್ವದಾದ್ಯಂತ ಇಂದಿಗೂ ಸಹ ಪಠಿಸ್ತಾರೆ. ಆ ಕುಟುಂಬದ ಹಿರಿಯ ಕುಡಿ, ನಮ್ಮ ಕನ್ನಡ ನಾಡಿನ ಕಣ್ಮಣಿ, ಏನಿವತ್ತು ನಮ್ಮ ಶಿವಣ್ಣ ಅವರ ಕನ್ನಡ ಸೇವಾ ಸಮಿತಿಯ ಅಂಗವಾಗಿ ಡಾಕ್ಟರ್ ರಾಜ್ಕುಮಾರ್ ಅವರ ಪುತ್ಥಳಿಯನ್ನ ಪುನರ್ ಜನಗಳಿಗೆ ಒಂದು ಕಂಚಿನ ಪ್ರತಿಮೆಯನ್ನು ಅನಾವರಣಗೊಳಿಸಿದ್ದಾರೆ. ಪ್ರಪ್ರಥಮವಾಗಿ ನಮ್ಮ ದೊಡ್ಡಬಳ್ಳಾಪುರ ಜನತೆಯ ಪರವಾಗಿ ಹಾಗೂ ಎಲ್ಲ ಕನ್ನಡ ಸಂಘಗಳ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನ ನಾನು ಶಿವಣ್ಣ ಮತ್ತೆ ಗೀತಕ್ಕನವರಿಗೆ ಸಲ್ಲಿಸುತ್ತಾ, ಈ ಸಂದರ್ಭದಲ್ಲಿ ನಾವು ಮಾತಾಡೋದ್ಕಿಂತ ಶಿವಣ್ಣ ಅವರು ನಿಮ್ಮನ್ನೆಲ್ಲ ಕುರಿತು, ಯಾಕೆಂದ್ರೆ ನಮ್ಮ ದೊಡ್ಡಬಳ್ಳಾಪುರ ತಾಲೂಕಿಗೆ ಮತ್ತೆ ಶಿವಣ್ಣರ ಕುಟುಂಬದವ್ರಿಗೆ ಹಾಗೂ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವರ ಕುಟುಂಬದವರಿಗೆ ಅವಿನಾಭಾವ ಸಂಬಂಧ ಇದೆ. ನಮ್ಮ ರಾಜ್ಯದಲ್ಲಿ ಏನಾದ್ರೂ ಇಂದು ನೆಲ ಜಲ ಭಾಷೆಯ ವಿಚಾರವಾಗಿ ಎಲ್ಲ ರೀತಿಯ ಹೋರಾಟಗಳಲ್ಲಿ ಒಂದು ದೇಶಕ್ಕೆ ಸಂದೇಶವನ್ನ ಕೊಟ್ಟಿದ್ದಾರೆ ಅಂದ್ರೆ ಡಾಕ್ಟರ್ ರಾಜ್ಕುಮಾರ್ ಅವರು. ಅವರ ಅವರ ಮುನ್ನುಡಿಯಂತೆ ಶಿವಣ್ಣವರು ಸಹ ಅವರು ಜಾಸ್ತಿ ಯಾವತ್ತು ಎಲ್ಲೂ ಮಾತಾಡಲ್ಲ, ಬಹಳ ಸೈಲೆಂಟ್ ಆಗಿ ಎಲ್ಲ ಗಮನಿಸ್ತಾ ಇರ್ತಾರೆ. ಅವರ ಆ ಸೈಲೆಂಟ್ ಆಗಿ ಏನ್ ಗಮನಿಸ್ತಾ ಇರ್ತಾರೆ ಅದನ್ನ ಅರ್ಥ ಮಾಡ್ಕೊಬೇಕು. ಇವತ್ತಿನ ಚಿತ್ರರಂಗದಲ್ಲಿ ಎಲ್ಲರೂ ನೋಡ್ತಿದ್ದೀರಾ ಎಷ್ಟು ಆದರ್ಶವಾಗಿ ಈ ನಮ್ಮ ಕನ್ನಡ ಚಿತ್ರವನ್ನ ಮುನ್ನಡೆಸ್ಕೊಂಡು ಹೋಗ್ತಿದ್ದಾರೆ. ನಾವು ಎಲ್ಲ ರಾಜ್ಯದ ಜನತೆಯ ಪರವಾಗಿ ಅವ್ರಿಗೆ ಒಳ್ಳೇದಾಗ್ಲಿ ಅಂತ ಬಯಸ್ತಾ, ಇತ್ತೀಚೆಗೆ ಅವ್ರಿಗೆ ಒಂದು ಸಣ್ಣ ಆರೋಗ್ಯದ ಸಮಸ್ಯೆ ಆಯ್ತು, ನಮ್ಗೆ ಬಹಳ ನೋವಿನ ಸಂಗತಿ ಇತ್ತು. ಆ ಭಗವಂತ ಅವ್ರಿಗೆ ಎಲ್ಲ ರೀತಿಯ ಆರೋಗ್ಯ ಐಶ್ವರ್ಯವನ್ನ ಕೊಡ್ಲಿ ಅಂತ ಹೇಳಿ, ಆ ಇನ್ನ ಕುಟುಂಬದ ಕುಡಿಗಳು ಮುಂದಿನ ದಿನಗಳಲ್ಲಿ ಕನ್ನಡ ಚಿತ್ರರಂಗಕ್ಕೆ ಬಂದು ಜನತೆಗೆ ಒಂದು ಸಂದೇಶವನ್ನ ಕೊಡ್ಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಮ್ಮ ಪುನೀತ್ ಅವರ ಅಗಲಿಕೆನೂ ನಮ್ಗೆ ಅಷ್ಟೇ ನೋವಾಗಿದೆ. ಆ ಎಲ್ಲ ನೋವನ್ನ ಶಿವಣ್ಣ ಅವ್ರಿಗೂ ನಮ್ಗೆ ಆ ನೋವನ್ನ ಭರಿಸುವ ಶಕ್ತಿಯನ್ನು ನಿಮ್ಮೆಲ್ಲರಿಗೂ ಕೊಡ್ತಾರೆ ಅಂತ ಹೇಳಿ.
ಭುವನೇಶ್ವರಿಗೆ, ಕನ್ನಡಿಗರ ಆರಾಧ್ಯ ದೈವ ಡಾಕ್ಟರ್ ರಾಜ್ಕುಮಾರ್ ಅವರಿಗೆ, ಕನ್ನಡ ಚಕ್ರವರ್ತಿ ಶಿವರಾಜ್ ಕುಮಾರ್ ಅವರಿಗೆ, ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರಿಗೆ, ರಾಘವೇಂದ್ರ ರಾಜ್ಕುಮಾರ್ ಅವರಿಗೆ. ಆತ್ಮೀಯ ಕನ್ನಡದ ಬಂಧುಗಳೇ, ನಾವು ಮಾತನಾಡೋದಕ್ಕೆ ಜಾಸ್ತಿ ಹೋಗೋದಿಲ್ಲ, ಕೇವಲ ಒಂದೆರಡು ನಿಮಿಷದಲ್ಲಿ ನಮ್ಮ ಮಾತನ್ನ ಮುಗಿಸ್ತೀವಿ. ಈ ದಿನ ದೊಡ್ಡಬಳ್ಳಾಪುರಕ್ಕೆ ಒಂದು ಸುದಿನ. ದೊಡ್ಡಬಳ್ಳಾಪುರ ಕನ್ನಡದ ಚಳಿವಳಿಗಳ ಕೇಂದ್ರ ಸ್ಥಾವರ. ಧಾರವಾಡ ಬಿಟ್ರೆ ದೊಡ್ಡಬಳ್ಳಾಪುರನೇ ಕನ್ನಡ ಚಳುವಳಿಗಳ ಕೇಂದ್ರ ಸ್ಥಾವರ ಅಂತ ಹೇಳ್ಬಿಟ್ಟು ಹಿರಿಯ ಕನ್ನಡ ಹೋರಾಟಗಾರರು ಹೇಳಿದ್ದಾರೆ. ಸ್ವತಃ ಡಾಕ್ಟರ್ ರಾಜ್ಕುಮಾರ್ ಅವರು ಹೇಳಿದ್ದಾರೆ ಅವರು ಗೋಕಾಕ್ ಚಳುವಳಿಗೆ ಬಂದಂತ ಸಂದರ್ಭದಲ್ಲಿ. ಹಾಗಾಗಿ ಈ ಹಿಂದೆ ಇದೇ ಜಾಗದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅಣ್ಣವರ ಪುತ್ಥಳಿಯನ್ನು ಅನಾವರಣ ಮಾಡೋದಕ್ಕೆ ಕಳೆದ ಹದಿನೈದು ವರ್ಷಗಳ ಹಿಂದೆ ನಮ್ಮ ಶಿವಣ್ಣವರು ಬಂದಿದ್ರು ಇದೇ ವೇದಿಕೆಯಲ್ಲಿ. ಇವತ್ತು ಸಹ ಏನಿವತ್ತು ನಮ್ಮ ದೊಡ್ಡಬಳ್ಳಾಪುರದ ಗೌರವಾನ್ವಿತ ನಗರಸಭೆಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಸದಸ್ಯರ ಒಕ್ಕೂಟದ ಧ್ವನಿಯಾಗಿ ತಾಲೂಕ್ ಶಿವರಾಜ್ ಕುಮಾರ್ ಅಭಿಮಾನಿಗಳ ಸಂಘದ ಆಶ್ರಯದಲ್ಲಿ ಇವತ್ತು ಏನು ಈ ಕಂಚಿನ ಪ್ರತಿಮೆ ಪುನರ್ ನಿರ್ಮಾಣ ಆಗ್ತಿದೆ, ಆ ಒಂದು ಉದ್ಘಾಟನಾ ಸಮಾರಂಭಕ್ಕೆ ಮತ್ತೆ ಶಿವಣ್ಣನವರು ಆಗಮಿಸಿರ್ತಕ್ಕಂಥದ್ದು ದೊಡ್ಡಬಳ್ಳಾಪುರದ ಸುದಿನ, ನಮ್ಮೆಲ್ಲರ ಭಾಗ್ಯ ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತಾ,
ದಯಮಾಡಿ ಇದೇ ರೀತಿ ನಾನು ನಗರಸಭೆಯ ಗೌರವಾನ್ವಿತ ಎಲ್ಲ ಅಧ್ಯಕ್ಷರು ಮತ್ತು ಈಗಿನ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರಿಗೆ ನಾನು ಮನವಿ ಮಾಡ್ಕೊಳ್ತೀನಿ. ಶಾಸಕರಾದಂತ ಧೀರಜ್ ಮುನ್ರಾಜರವರಲ್ಲಿ ನಾನು ಮನವಿ ಮಾಡ್ಕೊಳ್ತೀನಿ. ನಮ್ಮ ಕನ್ನಡ ಚಳುವಳಿಗೆ ಕನ್ನಡದ ಬಾವುಟವನ್ನ ಕೊಟ್ಟಂತ ಮಾ ರಾಮಮೂರ್ತಿಯವರ ರಸ್ತೆ ಮತ್ತೆ ಅನಾವರಣ ಆಗಬೇಕಲ್ಲೇ. ಅಲ್ಲಲ್ದಿರ ಎಲ್ಲರೂ ಸೇರಿ ನೀವೆಲ್ಲರೂ ಸಹ ನಗರಸಭೆಯ ಗೌರವಾನ್ವಿತ ಸದಸ್ಯರು ಮನಸ್ಸನ್ನ ಮಾಡಿ ಯಾವುದಾದ್ರೂ ಒಂದು ರಸ್ತೆಗೆ ಮಾ ರಾಮಮೂರ್ತಿಯವರ ಹೆಸರನ್ನ ಇಕ್ಕಿ ಪುನರ್ ನಾಮಕರಣ ಮಾಡಬೇಕು ಅಂತ ಮಾತು ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ನನಗೆ ಮಾತನಾಡಲು ಅವಕಾಶ ಮಾಡಿಕೊಟ್ಟಂತ ಈ ತಾಲೂಕು ಶಿವರಾಜ್ ಕುಮಾರ್ ಸೇನಾ ಸಮಿತಿ ಮತ್ತು ನಿಮ್ಮೆಲ್ಲರಿಗೂ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
ಧನ್ಯವಾದಗಳು ಆಂಜನೇಯರವರಿಗೆ. ಇದೀಗ ಡಾಕ್ಟರ್ ಶಿವರಾಜ್ ಕುಮಾರ್ ದಂಪತಿಗಳಿಗೆ ದೊಡ್ಡಬಳ್ಳಾಪುರದ ಪರವಾಗಿ ಅಭಿನಂದನಾ ಕಾರ್ಯಕ್ರಮ. ದಯಮಾಡಿ ಅಭಿನಂದನೆಯನ್ನ ಸ್ವೀಕರಿಸಬೇಕು ಅಂತ ಕೋರ್ಕೊಳ್ತೇನೆ. ಒಂದು ಸಣ್ಣ ಬದಲಾವಣೆಯನ್ನ ಮಾಡ್ತಾ, ನೀವೆಲ್ಲ ಏನು ನಿರೀಕ್ಷೆ ಮಾಡ್ತಿದ್ದೀರಿ ಶಿವಣ್ಣವರು ಮಾತನಾಡಬೇಕು ಅಂತ. ಶಿವಣ್ಣವರು ಮಾತನಾಡಿದ ಮೇಲೆ ಅವರಿಗೆ ಅಭಿನಂದಿಸ್ತೇವೆ. ಇದೀಗ ವೇದಿಕೆಯಲ್ಲಿ ಶಿವಣ್ಣ ಅವರು ಮಾತಾಡಬೇಕು ಅಂತ ಕೋರ್ಕೊಳ್ತೇನೆ.
ವೇದಿಕೆ ಮೇಲೆ ಗಣ್ಯರು ಹಾಗೂ ದೊಡ್ಡಬಳ್ಳಾಪುರದ ಕನ್ನಡ ಕಾಂಗ್ರೆಸ್ ಎಲ್ರಿಗೂ ನಮಸ್ಕಾರ. ದೊಡ್ಡಬಳ್ಳಾಪುರ ಏನು ನಮ್ಗೆ ಹೊಸ್ತಲ್ಲ, ಅವಾಗ ಅವಾಗ ಬರ್ತಾ ಇರ್ತೀವಿ. ಆ್ಯಕ್ಚುಲಿ ಫಸ್ಟ್ ನನಗೆ ಬಂದು ದೊಡ್ಡಬಳ್ಳಾಪುರದಲ್ಲಿ ಕೆ ಸಿ ಕೆ ಸಿ ಗೌಡ್ರವರು ಬಂಗಾರದ ಪಂಜರ ತೆಗಿಬೇಕಾದ್ರೆ ಇಲ್ಲಿ ಶೂಟಿಂಗ್ ಮಾಡ್ಬೇಕಾದ್ರೆ ಅವಾಗ ನಾನು ಆ್ಯಕ್ಟ್ ಮಾಡ್ಬೇಕಾಯ್ತು. ಚಿಕ್ಕ ಇಷ್ಟುದ್ದ ಇದೆ, ಕೂದಲ ಬಿಟ್ಬಿಟ್ಟಿದ್ದೆ, ಜ್ವರ ಬಂದಿದ್ದ ಮಾಡೋಕ್ಕಾಗಿಲ್ಲ ಆ ಪಿಕ್ಚರ್ನ. ಅದೊಂದು ಫಸ್ಟ್ ನೆನಪು. ಇದುವರೆಗೂ ಎಲ್ಲೂ ಹೇಳಿರಲಿಲ್ಲ ನಾನು, ಇದೇ ಫಸ್ಟ್ ಟೈಮ್ ಇವಾಗ ಹೇಳ್ತೇನೆ ನಿಮ್ಮ ಮುಂದೆ. ಅದಾದ್ಮೇಲೆ ಮನಮೇಶ್ವರ ಹುಡುಗಿ ಬಂದಿದ್ದೆ, ತವರಿಗೆ ಬರ್ತಂಗಿ, ಆಮೇಲೆ ಒಂದು ತಂಗುದಾಣ ಮಾಡ್ಬೇಕಾದ್ರೆ ಒಂದು ಸಮಾರಂಭ ಬಂದಿದ್ದೆ. ಅದಾದ್ಮೇಲೆ ವಾಲ್ಮೀಕಿ ಪಿಕ್ಚರ್ ಮಾಡಕ್ ಬಂದಿದ್ದೆ. ಸಾಕಷ್ಟು ಟೈಮ್ ಬರ್ತಾನೆ ಇರ್ತೀನಿ. ಇವಾಗ ಬಂದು ತಿರ್ಗಾ ಬರ್ಬೇಕಪ್ಪ ಅಂದ್ರು. ಸರಿ, ಅಪ್ಪಾಜಿದು ಅನಾವರಣ ಮಾಡಬೇಕು. ಆ್ಯಕ್ಚುಲಾಗಿ ಯಾವ ಪುತ್ಳಿನ ಅನಾವರಣ ಮಾಡಕ್ ಹೋಗಲ್ಲ, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಆ್ಯಕ್ಚುಲಾಗಿ ಮಾಡಲ್ಲ, ಬಟ್ ಅದೇನೋ ದೊಡ್ಡಬಳ್ಳಾಪುರದಲ್ಲಿ ಅವರು ಕೇಳಿದ ತಕ್ಷಣ ನಾನು ಬೇಡ ಅಂತ ಅನ್ಸಿಲ್ಲ, ಅದೇನೋ ಗೊತ್ತಿಲ್ಲ. ಯಾಕಂದ್ರೆ ಅಪ್ಪ ಯಾವ ಹೇಳೋದು, ಕೆ ಸಿ ಎನ್ ಗೌಡ್ರು ಅನ್ನದಾತರು, ಅವರು ಈ ಊರು ಜನ, ಅವ್ರು ದೊಡ್ಡ ಮನುಷ್ಯರು, ದೊಡ್ಡವರು ಅಂತ ಹೇಳ್ತಾ ಹೇಳ್ತಾ ಇದ್ದಾರೆ ಯಾವಾಗಲೂ. ಸೊ ಆ ಮರ್ಯಾದೆ ನಮಗೂ ಇದೆ. ಆಮೇಲೆ ಈ ಅಭಿಮಾನಿಗಳ ಸಂಘದ ಮೇಲೆ ಇದೆ. ಆ್ಯಕ್ಚುಲಾಗಿ ಅವ್ರು ಒಂದೊಂದು ಕಾರ್ಯ ಅಂದ್ರೆ ನಮಗೆ ಬಹಳ ಟಚ್ ಆಗುತ್ತೆ, ಹಾರ್ಟ್ ಅಟ್ಯಾಕ್ ಆಗುತ್ತೆ. ಯಾಕಂದ್ರೆ ಯೂಶಲಿ ಅಭಿಮಾನಿ ಅಂದ ತಕ್ಷಣ ಒಂದು ಬರೀ ಹಾರ ಹಾಕ್ತಾರೆ, ಶಾಲ್ ಹಾಕ್ತಾರೆ, ಅದು ಬಿಟ್ಟು ನಾವೇನಾದ್ರೂ ಮಾಡ್ಬೇಕಂತ ಸೋಷಿಯಲ್ ಸರ್ವಿಸ್ ತರ ಮಾಡ್ಬೇಕಂತ ಒಂದು ಮನೋಭಾವ ಇಟ್ಕೊಂಡು ಮಾಡ್ತಾ ಇದ್ದಾರೆ. ನಂಗೆ ಅದು ಬಹಳ ಖುಷಿ ಆಗುತ್ತೆ. ಯಾವಾಗಲೂ ಪ್ರತಿ ಟೈಮ್ ಬರ್ಬೇಕಾದ್ರೆ ಅವ್ರು ಏನಾದ್ರೂ ಒಂದು ಉದ್ದೇಶ ಇಟ್ಕೊಂಡು ಬರ್ತಾರೆ, ಒಂದು ವಸ್ತ್ರನ ತರ್ತಾರೆ. ಆ ವಸ್ತ್ರನ ಯಾವಾಗಲೂ ಬರಬೇಕು ಅಂತ ನನ್ನ ಆಸೆ. ಆ, ಇಷ್ಟು ಹೇಳಿ ನಾನು ಜಾಸ್ತಿ ಮಾತಾಡೋದು ಬೇಡ, ಯಾಕಂದ್ರೆ ಆ, ಮಾತಾಡ್ತಾನೆ ಇರ್ತೀವಿ ನಾವು. ಆ, ಇಲ್ಲ ಏನ್ ಮಾತಾಡೋದು ಗೊತ್ತಾಗ ಒಂದೊಂದ್ಸರಿ ಮಾತು ಬರಲ್ಲ, ಜನ ಪ್ರೀತಿ ಬರ್ತದೆ, ಮಾತು ಬರಲ್ಲ. ಸೊ ಇವತ್ತು ಆಕ್ಚುಲ್ ಆಗಿ ನಾವು ನಾನು ಗೀತಾ ಇಬ್ರು ಬಂದಿದ್ದು. ಆ- ಆಡ್ತೀನಿ ಆಡ್ತೀನಿ ಖಂಡಿತ ಆಡ್ತೀನಿ. ಆ, ಬಹಳ ಖುಷಿ ಆಗುತ್ತೆ ಯಾವಾಗ ಇಲ್ಲಿ ಬರೋಕ್ಕೆ ತುಂಬಾ ಖುಷಿ ಆಗುತ್ತೆ. ಸೊ ನೀವು ತೋರಿಸಿರೋ ಪ್ರೀತಿ ಇರ್ಬೋದು. ಆ, ಇಲ್ಲಿ ಬಂದ ತಕ್ಷಣ ಇವ್ರ ಅಭಿಮಾನಿ ಅವ್ರ ಅಭಿಮಾನಿ ಅಂತ ಎಲ್ಲರ ಅಭಿಮಾನಿಗಳು ಬರ್ತಾರೆ. ಅದು ನಮ್ಗೆ ಬಹಳ ಖುಷಿಯಾದ ವಿಷಯ. ಇಲ್ಲಿ ಯಾರೇ ಬ- ಯಾವ ಭಾಷೆ ಇಲ್ಲ, ಯಾವ ಭಾಷೆ ಎಲ್ಲ ಭಾಷೆ ಜನನೂ ಬರ್ತಾರೆ. ಅದೊಂದು ಬಹಳ ಇಷ್ಟವಾದ ಜಾಗ, ಇಷ್ಟವಾದ ಆ, ಇದು ದೊಡ್ಡಬಳ್ಳಾಪುರದಲ್ಲಿ. ಇಷ್ಟ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಅದು ಯಾರಪ್ಪ, ಒಂದು ನಿಮಿಷ, ಒಂದು ಮಗು ಏನೋ ಡೈಲಾಗ್ ಹೇಳ್ಬೇಕಂತೆ. ಓ ಹಿಂದಾಗಡ ಪೇಪರ್ ಬರ್ಕೋ, ದೊಡ್ಡಬಳ್ಳಾಪುರ ನಂದು, ಈ ಯಾರೇ ಬರ್ಬೇಕಾದ್ರೂ ನನ್ ಪರ್ಮಿಷನ್ ಕೇಳ್ಕೊಂಡ್ ಬರ್ಬೇಕು. ಅಕಸ್ಮಾತ್ ಬಂದ್ರು ಜೋ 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 ಜೋಗಯ್ಯ. ಏ ಡಾಲಿ, ನಾ ಸುಮ್ನೆ ಬಂದ್ರೆ ಅತಿಥಿ, ಹುಡ್ಕೊಂಡ್ ಬಂದ್ರೆ ನಿಮ್ಗಳ ತಿಥಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಯಶಿಕಾಶ್ರೀ. ನನ್ನ ಶಾಲೆ ಬಿ ಆರ್ ಇಂಟರ್ನ್ಯಾಷನಲ್ ಸ್ಕೂಲ್. ನಾನು ಶಿವಣ್ಣ ಮೇಲೆ ಆ ಸಣ್ಣ ಡೈಲಾಗ್ ಹೇಳ್ತೀನಿ. ಆಕಾಶ ಮೇಲೆ ನೀಲಿ ಬಣ್ಣ, ಆಕಾಶ ಮೇಲೆ ನೀಲಿ ಬಣ್ಣ, ಗೋಡೆ ಮೇಲೆ ಬಿಳಿ ಬಣ್ಣ, ಗೋಡೆ ಮೇಲೆ ಬಿಳಿ ಬಣ್ಣ. ನಮ್ಮ ಕರ್ನಾಟಕಕ್ಕೊಂದ್ ಒಬ್ಬರೇ ಅಣ್ಣ, ಅದು.
ಇದು ಹಾಕಮ್ಮ, ಯಾಕೆ ಕಟ್ ಮಾಡ್ಬಿಟ್ರೆ? ಇಲ್ಲ, ಇದು ಕಟ್ ಹಾಕಿ, ಸಾಂಗ್ ಕಟ್ ಮಾಡ್ಬಿಡಿ. ಕಣ್ಣ ಪೀಪಿ ಊದುವ, ಮುತ್ತನ್ನ ಡೋಲು ಬಡೆಯುವ, ಮುತ್ತನ್ನ ಪೀಪಿ ಊದುವ, ಮುತ್ತನ್ನ ಡೋಲು ಬಡೆಯುವ, ಮುತ್ತನ್ನ ಹಾಡು ಹಾಡುವ, ಊರೆಲ್ಲ ಸೇರಿ ನೋಡುವ, ಮುತ್ತೈದರೆಲ್ಲ ಹರಸುವ, ನನ್ನ ತಂಗಿಯ ಮದುವೆ, ನನ್ನ ತಂಗಿಯ ಮದುವೆ, ಜೋರು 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 ಮಗ ಜೋರು ಜೋರು ಜೋರು. ಭೂಮಿಯ ಬಾಯಿ ಬಿಡಲೇ ನಾನಿನ್ನ ಕೈ ಬಿಡೆನು, ನೀನಿರುವುದು ನನಗಾಗಿ, ಈ ಜೀವ ನಿನಗಾಗಿ. ಆಕಾಶದ ಬೀಳಲಿದೆ ನಾನೆಂದು ನಿನ್ನವನು.
ಹೆದರಿಕೆಯ ಲೋಕವೇಕೆ ಹೊರ ನಾಡಿನ ಬಿಡುವೆ, ಹೊಸ ಬಾಳಿನ ಹಾದಿಯಲ್ಲಿ ಜೊತೆಗೂಡಿ ನಾ ಬರುವೆ. ನೀನಿರಲಿ ಒಂದೇ ಇರಲಿ, ನಾನು ಮೊದಲು ಮುನ್ನಡೆವೆ. ನೀ ನಡೆಯ ಇರುವೆಡೆಯಲ್ಲಿ ಒಲವಿನ ಹೂವಾಕುವೆ. ಈ ಮಾತಿಗೆ ಮನವೇ ಸಾಕ್ಷಿ, ಈ ಭಾಷೆಗೆ ದೇವರೇ ಸಾಕ್ಷಿ. ಇನ್ನಾದರೂ ನನ್ನ ನಂಬಿ ನಗೆಯ ಚೆಲ್ಲು ಚೆಲುವೆ. ಆಕಾಶದ ಬೀಳಲಿ ಮೇಲೆ ನಾವೆಂದು ನಿನ್ನವರು, ಭೂಮಿಯ ಕಾದಿಡಲೇ ಇಲ್ಲೇ ನಾನಿನ್ನ ಕೈ ಬಿಡುವೆ. ಹೊಸ ಮನೆಯು ನಮಗೆ ಎಂದು ನಾವು ನಿಂತ ತಾಣವು, ತೇಲಾಡುವ ಹಸಿರೆಲೆಯೇ ಶುಭ ತೋರುವ ತೋರಣವು, ಹಕ್ಕಿಗಳ ಚಿಲಿಪಿಲಿ ಗಾನ ಮಂಗಳಕರನಾದವು. ಈ ನದಿಯ ಕಲರವವೇ ಮಂತ್ರಗಳ ಘೋಷವು, ಸಪ್ತಪದಿ ಈ ನಡೆಯಾಯ್ತು, ಸಂಜೆ ಒಂದು ಆರತಿಯಾಯ್ತು. ಇನ್ನೀಗ ಎರಡು ಜೀವ ಬೆರೆತು ಸ್ವರ್ಗವಾಯ್ತು. ಆಕಾಶದ ಬೀಳಲಿ ಮೇಲೆ ನಾವೆಂದು ನಿನ್ನವರು, ಭೂಮಿಯ ಕಾಯ್ದಿರಲೇ ಇಲ್ಲೇ ನಾನಿನ್ನ ಕೈ ಬಿಡನು. ನೀನಿರುವುದು ನನಗಾಗಿ, ಪ್ರೀತಿಯ ನಿನಗಾಗಿ. ಆಹಾ ಓ ನೀನೇ ನೀನೇ ಬೆಳಗೆಲ್ಲ ನೀನೇ, ಮಾತು ನೀನೇ, ನನ್ನ ಮನಸ್ಸು ನೀನೇ, ನನ್ನ ಎದೆಯ ತುಂಬ ನೀನೇ ನಿಂತು ಜಾಣೆ, ಮೀನು ಇರದ ಮೇಲೆ ಹೇಗೆ ಇರಲಿ ನಾ ಹೇಳೆ ಜಾನಿ, ನೀನೇ ನೀನೇ ನನಗೆಲ್ಲ ನೀನೇ, ಮಾತು ನೀನೇ ನನ್ನ ಮನಸ್ಸು ನೀನೇ, ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ.
Okay, thank you.
ಧನ್ಯವಾದಗಳು ಡಾಕ್ಟರ್ ಶಿವರಾಜ್ ಕುಮಾರ್ ಅವರಿಗೆ. ಇದೀಗ ತಾಲೂಕು ಶಿವರಾಜ್ ಕುಮಾರ್ ಕನ್ನಡ ಸೇನಾ ಸಮಿತಿಯಿಂದ ಡಾಕ್ಟರ್ ಶಿವರಾಜ್ ಕುಮಾರ್ ದಂಪತಿಗಳಿಗೆ ಸ್ಮರಣ ಸ್ಮರಣಿಕೆ ಅರ್ಪಣೆ ಮತ್ತು ಅಭಿನಂದನೆ ದಯಮಾಡಿ ಶಿವಣ್ಣವರು ಸ್ವೀಕರಿಸಬೇಕು ಅಂತ ಕೋರ್ಕೊಳ್ತೇನೆ. ಶಿವರಾಜ್ ಕುಮಾರ್ ಕನ್ನಡ ಸೇನಾ ಸಮಿತಿಯ ಎಲ್ಲ ಪದಾಧಿಕಾರಿಗಳು ಡಾಕ್ಟರ್ ಶಿವರಾಜ್ ಕುಮಾರ್ ಅವರಿಗೆ ಗೌರವ ಸ್ಮರಣಿಕೆಯನ್ನ ನೀಡಿ ಗೌರವಿಸಬೇಕು ಅಂತ ಕೋರ್ಕೊಳ್ತೇನೆ. ಶಿವಣ್ಣ ದಂಪತಿಗಳಿಗೆ ಸನ್ಮಾನವನ್ನ ತಾಲೂಕು ಶಿವರಾಜ್ ಕುಮಾರ್ ಕನ್ನಡ ಸೇನಾ ಸಮಿತಿ ವತಿಯಿಂದ ಸಮರ್ಪಿಸಲಾಗ್ತಾ ಇದೆ. ಮತ್ತೊಮ್ಮೆ ಡಾಕ್ಟರ್ ಶಿವರಾಜ್ ಕುಮಾರ್ ಅವರಿಗೆ ಮತ್ತು ಗೀತಾ ಶಿವರಾಜ್ ಕುಮಾರ್ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ.
ದಯಮಾಡಿ ಶಿವಣ್ಣನವರು ಎಲ್ಲ ಅಧಿಕಾರಿಗಳ ಜೊತೆ, ನಗರಸಭಾ ಸದಸ್ಯರ ಜೊತೆ ಒಂದು ಗ್ರೂಪ್ ಫೋಟೋ ತಗೋಬೇಕು. ದಯಮಾಡಿ ಅಲ್ಲಿ ಅವಕಾಶ ಮಾಡಿಕೊಡಿ. ಶಿವಣ್ಣನವರು ಎಲ್ರನ್ನ ಎಲ್ರ ಜೊತೆ.